ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ, ಕೃಷ್ಣರಾಜಪುರಂ, ಬೆಂಗಳೂರು ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನ ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹಮ್ಮಿಕೊಳ್ಳಲಾಗಿದೆ. ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ, ಕೃಷ್ಣರಾಜಪುರ, ಬೆಂಗಳೂರು ಕೆಎ ಐವತ್ಮೂರು ಇವರು ಹೊಸಕೋಟೆಯ ಶ್ರೀ ಚನ್ನಬೈರಗೌಡ ಜಿಲ್ಲಾ ಕ್ರೀಡಾಂಗಣದಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ರೋಡ್ ಶೋ ಮೂಲಕ ಈ ಅಭಿಯಾನವನ್ನ ಆರಂಭಿಸಲಾಗಿದೆ. ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಸಾರಿಗೆ ಇಲಾಖೆ, ಪ್ರಾದೇಶಿಕ ಸಾರಿಗೆ ಕಚೇರಿ ಕೆಆರ್ಪುರಂ ಮತ್ತು ಪೊಲೀಸ್ ಇಲಾಖೆ ಹೊಸಕೋಟೆ ವಿಭಾಗ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಾರಿಗೆ ಇಲಾಖೆ ವತಿಯಿಂದ ಶ್ರೀ ಮಲ್ಲಿಕಾರ್ಜುನ, ಅಪರ ಸಾರಿಗೆ ಆಯುಕ್ತರು enforcement south, Shri Umesh, R T O K R Puram, A R T O Philips Miranda, senior inspector Keshavappa, Kamal Babu, Yogesh, Sundar, Pavitra, Jagadish ಮತ್ತು ಸೂಪರಿಂಟೆಂಡೆಂಟ್ ಪ್ರಖ್ಯಾತ್, ದೊಡ್ಡಲಿಂಗಯ್ಯ ಇವರುಗಳು ಹಾಜರಿದ್ದರು.
ಸಾರಿಗೆ ಇಲಾಖೆಯ ಅಪರ ಸಾರಿಗೆ ಆಯುಕ್ತರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಸ್ವಾಗತವನ್ನು ಬಯಸಬೇಕು.
ಎಲ್ಲರೂ ಚಪ್ಪಾಳೆ ಮೂಲಕವಾಗಿ ಸ್ವಾಗತಿಸಬೇಕು ಅಂತ ಹೇಳಿ ಕೇಳ್ತೇನೆ ನಾನು. ಸಾಹೇಬರು ಉಮೇಶ್ ಸಾಹೇಬರು, ಆರ್ ಟಿ ಉಮೇಶ್ ಸಾಹೇಬರು, K R Pura R T Umesh ಸಾಹೇಬರು, ಕೆ ಆರ್ ಪುರಂ.
ಅದೇ ರೀತಿ ಪೊಲೀಸ್ ಇಲಾಖೆಯಿಂದ ಬಂದಿರತಕ್ಕಂಥ ನಮ್ಮ ಡಿವೈಎಸ್ಪಿ ಸಾಹೇಬರು ಶಂಕರ್ ಸರ್ ಅವರಿಗೆ ನಮ್ಮ R T O Umesh sir ಅವರು ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅವ್ರಿಗೂ ಸಹ ಎಲ್ಲ ಗೌರವಾನ್ವಿತ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಕಂಠಯ್ಯ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಕಡೆಯಿಂದ ಎಲ್ಲರ ಕಡೆಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಉಪನಿರೀಕ್ಷಕರಾಗಿರ್ತಕ್ಕಂಥ ಅಶೋಕ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಇದೇ ರೀತಿ ಇಲ್ಲಿ ಬಂದಿರತಕ್ಕಂತ ಪ್ರತಿಗೆ ಚಾಲನೆ ನೀಡಲಿದ್ದಾರೆ ನಮ್ಮ ಸಾರಿಗೆ ಅಪರ ಸಾರಿಗೆ ಆಯುಕ್ತರು ಹಾಗೂ ಡಿವೈಎಸ್ಪಿ ಸಾಹೇಬರು. ಚಪ್ಪಾಳೆ ತಟ್ಟುವ ಮೂಲಕ ಈ ಕಾರ್ಯಕ್ರಮಕ್ಕೆ ಒಳ್ಳೆಯ ಒಂದು ಆರಂಭ ಕೊಡಬೇಕು ಅಂತ ಹೇಳಿ.
ಮೂವತ್ತ ಆರನೇ ರಸ್ತೆ ಸುರಕ್ಷತಾ ಮಾಸಾಚರಣೆಯನ್ನ ನಮ್ಮ ಪ್ರಾದೇಶಿಕ ಅಧಿಕಾರಿಗಳ ಕಚೇರಿ ಕೆ ಆರ್ ಪುರಂ ಮತ್ತು ಪೊಲೀಸ್ ಇಲಾಖೆ ಹೊಸಕೋಟೆ ವತಿಯಿಂದ ಇವತ್ತಿಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಭಾರತ ದೇಶದಲ್ಲಿ ಅಪಘಾತಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ವರ್ಷದಲ್ಲಿ ಸುಮಾರು ಒಂದು ಒಂದು ಲಕ್ಷ ಅರವತ್ತು ಸಾವಿರ ಜನದವರೆಗೆ ಪ್ರಾಣ ಕಳ್ಕೊಂತ ಇದ್ದಾರೆ. ಸುಮಾರಷ್ಟು ಜನ ಗಾಯಾಳುಗಳಾಗ್ತಾ ಇದ್ದಾರೆ. ಅದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ವರ್ಷ ಹನ್ನೆರಡು ಸಾವಿರ ಜನ ಪ್ರಾಣ ಕಳ್ಕೊಂಡು ಅದರಲ್ಲಿ ಎರಡು ಎರಡು ಮೂರು ಪಟ್ಟಷ್ಟು ಇಂಜುರೀಸ್ ಆಗ್ತಾ ಇದೆ. ಇದನ್ನೆಲ್ಲ ತಡೆ ಹಿಡಿಯಲು ಎರಡು ಸಾವಿರದ ಮೂವತ್ತನೇ ಇಸ್ವಿ ಅಷ್ಟೊತ್ತಿಗೆ ಫಿಫ್ಟಿ ಪರ್ಸೆಂಟ್ ಅಂದರೆ ಐವತ್ತು ಪರ್ಸೆಂಟ್ ಅಷ್ಟು ಅಪಘಾತಗಳನ್ನ ತಡೆ ಹಿಡಿಬೇಕು, ಅಂದರೆ ಕಡಿಮೆ ಮಾಡಬೇಕು. ಇದಕ್ಕೆ ಎಲ್ಲ ಇಲಾಖೆಗಳು, ಸಾರಿಗೆ ಇಲಾಖೆ, ಪೊಲೀಸ್ ಇಲಾಖೆ, ಪಿ ಡಬ್ಲ್ಯೂ ಡಿ, ಹೆಲ್ತ್ ಎಲ್ಲ ಇಲಾಖೆಗಳು ಜೊತೆಯಲ್ಲಿ ಕೆಲಸ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಪ್ರಾದೇಶಿಕ ಅಧಿಕಾರಿಗಳ ಕಚೇರಿ ಕೆ ಆರ್ ಪುರಮಿಂದ ಒಂದು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ಜಾಥಾ ಮುಖಾಂತರ ಸಾರ್ವಜನಿಕರಿಗೆ ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಪಘಾತಗಳು ಕಡಿಮೆ ಆಗಬೇಕು, ಸಾವು ನೋವುಗಳು ಕಡಿಮೆ ಆಗಬೇಕು. ಒಂದು ಆಧಾರ ಸ್ತಂಭವಾಗಿರ್ತಕ್ಕಂಥ ವ್ಯಕ್ತಿ ಮನೆಯಲ್ಲಿ ಕಳ್ಕೊಂಡಾಗ ಆ ನೋವು ಯಾರಿಗೂ ಆಗುವಂಥದ್ದು ಬೇಡ ಅನ್ನೋ ಒಂದು ವಿಚಾರವನ್ನು ಇವತ್ತು ನಾವು ಸಾರ್ವಜನಿಕರಿಗೆ ಹೇಳ್ಕೊಡ್ತಾ ಇದ್ದೇವೆ. ಬಹಳ ಸರಳವಾಗಿ ನಾವು ರಸ್ತೆ ನಿಯಮವನ್ನು ಪಾಲನೆ ಮಾಡಬಹುದು, ಆದರೆ ನಮ್ಮ ಒಂದು ಬೇಜವಾಬ್ದಾರಿತನದಿಂದ ಪ್ರಾಣ ಕಳ್ಕೊತಾ ಇದ್ದೇವೆ. ಉದಾಹರಣೆಗೆ ಸಾರ್ವಜನಿಕರು ದಯವಿಟ್ಟು ಹೆಲ್ಮೆಟ್ಗಳನ್ನ ಧರಿಸಬೇಕು. ಬೆಂಗಳೂರು ನಗರ ವ್ಯಾಪ್ತಿ ಬಿಟ್ಟು ಆಚೆ ಬಂದ ಕೂಡಲೇ ಯಾರು ಕೂಡ ಹೆಲ್ಮೆಟ್ ಧರಿಸ್ತಾ ಇಲ್ಲ, ಸೀಟ್ ಬೆಲ್ಟ್ ಹಾಕ್ತಾ ಇಲ್ಲ, ಮೊಬೈಲ್ಗಳನ್ನು ಬಳಸ್ತಾ ಇದ್ದಾರೆ ಡ್ರೈವ್ ಮಾಡಿದ ಸಂದರ್ಭದಲ್ಲಿ. ಖಂಡಿತ ನಿಮ್ಗೆ ಬಹಳ ತುರ್ತು ಸಂದರ್ಭ ಇದ್ರೆ ವಾಹನಗಳನ್ನ ಬದಿಯಲ್ಲಿ ಹಾಕಿ ಪಾರ್ಕ್ ಮಾಡಿಕೊಂಡು ನೀವು ನಿಮ್ಮ ದೂರವಾಣಿ ಕರೆಗಳನ್ನ ಸ್ವೀಕರಿಸ್ಬೋದು. ಅದನ್ನು ಹೊರತುಪಡಿಸಿ ನೀವು ಡ್ರೈವ್ ಮಾಡೋ ಸಂದರ್ಭದಲ್ಲಿ ಮೊಬೈಲ್ ಯೂಸ್ ಮಾಡಿದ್ರೆ ಖಂಡಿತ ಅಪಘಾತಕ್ಕೆ ಎಡೆಮಾಡಿಕೊಡ್ತದೆ. ಅದೇ ರೀತಿ ಮೊನ್ನೆ ತಾರೆ ನೋಡಿದ್ವಿ, ಅಂದ್ರೆ ನಿನ್ನೆ ಈವ್ನಿಂಗ್, ನಿನ್ನೆ ರಾತ್ರಿ ಬನ್ನೇರುಘಟ್ಟ ರಸ್ತೆಯಲ್ಲಿ ಕುಡಿದು ಡ್ರೈವ್ ಮಾಡಿ ಇಬ್ಬರು ಯುವಕರು ಕಾರಲ್ಲಿ ಸ್ಪಾಟಲ್ಲಿ ಪ್ರಾಣವನ್ನು ಕಳ್ಕೊಂಡ್ರು. ಈ ರೀತಿ ಹಲವಾರು ನಿದರ್ಶನಗಳಿದಾವೆ ಅಪಘಾತಗಳಾಗ್ತಕ್ಕ, ಅದು ಆಗುವಂಥದ್ದು ಬೇಡ ಅಂತ ಹೇಳೋ ವಿಚಾರದಲ್ಲಿ ಇವತ್ತು ಎಲ್ಲಾ ಇಲಾಖೆಗಳು ಒಗ್ಗೂ ಒಗ್ಗೂಡಿಸಿ ಇವತ್ತು ಈ ಒಂದು ಕಾರ್ಯಕ್ರಮ ಕೊಟ್ಟಿದ್ದೇವೆ. ಮುಖ್ಯವಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಬಹಳ ಚೆನ್ನಾಗಿ ಆಯೋಜನೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ.
ಸರ್, ಈಗ ಆಟೋಗಳಲ್ಲಿ ಮತ್ತೆ ಬ- ಶಾಲಾ ವಾಹನಗಳಲ್ಲಿ ಸಿಕ್ಕಾಪಟ್ಟೆ ಮಕ್ಕಳನ್ನ ಕುರಿಗಳು ತುಂಬ್ಕೊಂಡು ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೇನಾದ್ರೂ ಕಡಿವಾಣ ಹಾಕೋದು ಏನಾದ್ರು ಸಾಧ್ಯತೆ ಇದೆಯಾ ಸರ್?
ಖಂಡಿತ ಈಗ ಇಲಾಖೆ ಸ್ಕೂಲ್ ಕ್ಯಾಬ್ ಸ್ಕೀಮ್ ಅನ್ನೋ ಒಂದು ಹೊಸ ಸ್ಕೀಮ್ ಅನ್ನು ತಂದಿದೆ. ಸ್ಕೂಲ್ ಕ್ಯಾಬ್ ಸ್ಕೀಮ್ ಅಂತ ಹೇಳಿದ್ರೆ ಶಾಲಾ ವಾಹನಗಳನ್ನು ಹೊರತುಪಡಿಸಿ ಬೇರೆ ಯಾರಾದರೂ ಮಾರುತಿ ಆಮ್ನಿಯಲ್ಲೋ ಅಥವಾ ಟ್ವೆಲ್ ಸೀಟಿಂಗ್ ಕೆಪಾಸಿಟಿ ಇರ್ತಕ್ಕಂಥ ವಾಹನಗಳನ್ನ ಶಾಲೆಗೆ ಬಳಸೋದಾದ್ರೆ ಅವರು ಸ್ಕೂಲ್ ಕ್ಯಾಬ್ ಸ್ಕೀಮ್ ಅಡಿಯಲ್ಲಿ ನೋಂದಣಿ ಮಾಡಿಕೊಂಡ್ರೆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ರಿಯಾಯಿತಿನೂ ಇದೆ. ಮತ್ತೆ ಆಟೋ ರಿಕ್ಷಾಗಳಲ್ಲಿ ನಾನು ಮತ್ತೊಮ್ಮೆ ಎಲ್ಲ ತ ಮಕ್ಕಳ ತಂದೆ ತಾಯಿ ಪೋಷಕರನ್ನ ನಾನು ಬೇಡ್ಕೊಳ್ತೇನೆ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಆಟೋದಲ್ಲಿ ಅಂದ್ರೆ ಮೂರು ಜನ ಇರೋ ಆಟೋದಲ್ಲಿ ಮ್ಯಾಕ್ಸಿಮಮ್ ಆರು ಜನ ಕರ್ಕೊಂಡು ಹೋಗ್ಬೋದು ಹೊರತುಪಡಿಸಿ ಅದರ ಮೇಲ್ಪಟ್ಟು ಮಕ್ಕಳನ್ನ ಕಳಿಸ್ಬೇಡಿ. ತಂದೆ ತಾಯಂದ್ರು ಈ ಜವಾಬ್ದಾರಿ ತಗೊಂಡ್ರೆ ಮಾತ್ರ ಆಗ್ತದೆ. ಅದೇ ರೀತಿ ಶಾಲೆಗಳ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಶಾಲೆಗಳು ಇದನ್ನ ಯೋಚನೆ ಮಾಡಬೇಕಾಗ್ತದೆ. ನಮ್ಮ ಶಾಲೆಗೆ ಬರ್ತಕ್ಕಂಥ ಆಟೋ ವಾಹನಗಳಲ್ಲಿ ಎಷ್ಟು ಜನ ಮಕ್ಕಳು ಬರ್ತಾರೆ ಅಂತ ಹೇಳಿ ಅವ್ರಿಗೆ ಹೇಳಬೇಕು, ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಅಲ್ಲಿ ತಿಳಿಸ್ಬೇಕು. ದಯವಿಟ್ಟು ನಿಮ್ಮ ಮಕ್ಕಳನ್ನ ಈ ರೀತಿ ಹತ್ತೆರಡು ಜನ ಹದಿನಾಲ್ಕು ಹದಿನೈದು ಜನ ಮಕ್ಕಳನ್ನ ಆಟೋಗಳಲ್ಲಿ ತುಂಬಿಸುವಂಥದ್ದು ಬೇಡ, ಅವರಿಗೆ ಆ ಪ್ರಾಣದ ಅಪಾಯ ಇರ್ತದೆ. ಹಾಗಾಗಿ ಇಲಾಖೆನೂ ಈ ಒಂದು ಸಂದರ್ಭದಲ್ಲಿ, ಮಾಸಾಚರಣೆ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಹಾಕೊಡ್ತಾರೆ, ಶಾಲೆಗಳಿಗೆ ಮಾಹಿತಿ ಕೊಡ್ತಾರೆ, ಪೇರೆಂಟ್ಸ್ಗೆ ಮಾಹಿತಿ ಕೊಡ್ತಾರೆ. ಈ ಮಾಹಿತಿ ಕೊಡ್ಲಿಕ್ಕೆ ಇವತ್ತು ನಾವು ಈ ಒಂದು ಜಾಥಾವನ್ನು ಆಯೋಜಿಸಿದ್ದೇವೆ.
ಆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪೊಲೀಸ್ ಇಲಾಖೆ ಮತ್ತು ಪ್ರಾದೇಶಿಕ ಸಾರಿಗೆ ಇಲಾಖೆ ಕೃಷ್ಣರಾಜಪುರ ಅವರು ಸೇರಿ ನಾವೊಂದು ಜಾಥಾ ಹಮ್ಮಿಕೊಂಡಿದ್ದೀವಿ. ಮುಂಜಾಗ್ರತಾ ಕ್ರಮವಾಗಿ ಆ, ಸಂಚಾರನ ಬೆಂಗ್ ಇತ್ತಿತ್ತಲಾಗಿ ಹೊಸಕೋಟೆಯಲ್ಲಿ ಸಂಚಾರ ಜನದಟ್ಟಣೆಯೂ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಮತ್ತು ಸಾಹೇಬ್ರು ಹೇಳಿದಂಗೆ ಈ ಸಬರ್ಬನ್ ಏರಿಯಾ ಬಂದ ಕೂಡ ಹೆಲ್ಮೆಟ್ ಹಾಕೋದು ಇದು ಒಂದು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಇದರಿಂದ ಸಾಕಷ್ಟು ಅಪಘಾತಗಳಾಗ್ತವೆ. ಯಾಕಂದ್ರೆ ಫಸ್ಟ್ ಅವರ್ ಒಳಗೆ ರೀಚ್ ಆಗೋರು ನಾವೇ. ಹೀಗಾಗಿ ಜನರಿಗೆ ಒಂದು ಸ್ವಲ್ಪ ಅವೇರ್ನೆಸ್ಸು ಕ್ರಿಯೇಟ್ ಮಾಡಬೇಕು. ಅದ್ರ ಸಂಬಂಧ ಜಾಥಾ ಹಮ್ಮಿಕೊಂಡಿದ್ದೀವಿ.
ಸರ್, ಈಗ ವೀಲಿಂಗು ಸಿಕ್ಕಾಪಟ್ಟೆ ಸಂಡೇ ಸ್ಯಾಟರ್ಡೆ ಬಂದರೆ ಸಿಕ್ಕಾಪಟ್ಟೆ ಸಿಕ್ ಅವ್ರಿಗೊಂದು ಸ್ವಲ್ಪ.
ವೀಲಿಂಗು ಕಳೆದ ಎರಡು ತಿಂಗಳಲ್ಲಿ ನಾವು ಒಟ್ಟು ಹದಿನಾರು ಗಾಡಿ ಸೀಸ್ ಮಾಡಿದ್ದೀವಿ. ಅವರಿಗೆ ಫೈನ್ ಹಾಕಿದ್ದೀವಿ. ಗಾಡಿನೂ ಇನ್ನೂ ನಮ್ಮ ಕಸ್ಟಡಿಯಲ್ಲಿದ್ದಾವೆ. ಕಂಟಿನ್ಯೂಸ್ ಆಗಿ ವೀಲಿಂಗ್ ಮೇಲೆ ನಾವು ಕೆಲಸ ಮಾಡ್ತೀವಿ.
ವಾಹನಗಳನ್ನ ಬಳಕೆ ಮಾಡಬೇಕು ಅನ್ನೋದನ್ನ ಅರು ವಾಹನ ಚಲಾಯಿಸೋರು ದಯವಿಟ್ಟು ಈ ಕಾರ್ಯಕ್ರಮವನ್ನ.
ಇಲಾಖೆ ವತಿಯಿಂದ ರಾಷ್ಟ್ರೀಯ ರಸ್ತೆ ಸುರಕ್ಷಾ ಮಾಸಾಚರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ K R Puram R T ಶಾಲಾ ಮಕ್ಕಳು, ಕಾಲೇಜು ಮಕ್ಕಳು ಇವತ್ತು ದಿವಸ ನಮ್ಮ ಸಾರಿಗೆ ಅಧಿಕಾರಿಗಳೆಲ್ಲ ಆದ ಕಾರಣಕ್ಕಾಗಿ ಈ ಒಂದು ರಸ್ತೆ ಸುರಕ್ಷಾ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ. ಕಾರಣ ಏನು, ಎಂಟು ವರ್ಷದಿಂದ ಕೆಳಗಡೆ ಇರ್ತಕ್ಕಂತ ಯಾವ ತಂದೆ ತಾಯಿಗಳು ಮಕ್ಕಳನ್ನ ಶಾಲೆಗಳಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಟೂ ವೀಲರ್ ಅಲ್ಲಿ ಅವ್ರನ್ನ.
ನಿಮ್ಮ ಗಮನ ಏನಿದ್ರು ರಸ್ತೆ ಮುಂದೆ ಇರಲಿ. ನೀವು ವಾಹನ ಕರೆಕ್ಟ್ ಆಗಿ ಚಾಲನೆ ಮಾಡ್ತಾ ಇರ್ತೀರಾ ಅನ್ಕೊಂಡಿರ್ತಕ್ಕಂಥ ಒಂದು ಕುಟುಂಬ, ಇಡೀ ನಿಮ್ ಕುಟುಂಬ ಇವತ್ತೊಂದು ದಿವಸ ಉಳಿತಾಯ ಆಗೋದಿಲ್ಲ. ನಿಮ್ ಜೀವನದಲ್ಲಿ ಎಷ್ಟು.
ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಈ ದಿನ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಸಾರಿಗೆ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಸಾರ್ವಜನಿಕರಿಗೆ ಮತ್ತು ಈ ರಸ್ತೆಯಲ್ಲಿ ರಸ್ತೆಯನ್ನು ಬಳಕೆ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ರಸ್ತೆ ಸುರಕ್ಷತೆ ಬಗ್ಗೆ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಈ ಒಂದು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಕಾಲ್ನಡಿಗೆ ಜಾಥಾ. ಇದಕ್ಕೆ ನಮಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಕಡೆಯಿಂದ ಬಾಯ್ಸ್ ಸ್ಕೂಲ್ ಹೊಸಕೋಟೆ ಹಾಗೂ ವಿವೇಕಾನಂದ ಸ್ಕೂಲ್ ವತಿಯಿಂದ ಸುಮಾರು ಜನ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ಹಾಗೂ ಅದೇ ರೀತಿ ನಮ್ಮ ತರಬೇತಿ ಶಾಲೆಗಳ ಒಕ್ಕೂಟ, ತರಬೇತಿ ಶಾಲೆಯವರು, ಆಟೋ ಚಾಲಕ ಸಂಘದವರು, ಮ್ಯಾಕ್ಸಿ ಕ್ಯಾಬ್ ಅಸೋಸಿಯೇಷನ್ ಅವರು, ಗೂಡ್ಸ್ ವಾಹನ ಅಸೋಸಿಯೇಷನ್ ಅವರು, ಈ ರೀತಿ ಸುಮಾರು ಚಾಲಕರುಗಳು, ಸಾರ್ವಜನಿಕರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರ ಒಂದು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈ ರಸ್ತೆಯಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಅಪಘಾತಗಳನ್ನ ಕಡಿಮೆ ಮಾಡಬೇಕು, ಜನರಲ್ಲಿ ಅದರ ಒಂದು ರಸ್ತೆ ಸುರಕ್ಷತೆ ಬಗ್ಗೆ ಅರಿವು ಮೂಡಿಸ್ಬೇಕು. ಎಷ್ಟೋ ಜನ ನಮ್ಮವರು ಹೆಲ್ಮೆಟ್ ಇಲ್ದಿರ ಓಡಿಸ್ತಕ್ಕಂಥ ಒಂದು ಕೆಟ್ಟ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಚಾಲನೆಯನ್ನ ಮಾಡ್ತಾ ಇದ್ದಾರೆ. ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಅವ್ರಿಗೆ ಅದರ ಒಂದು ಅನುಭವ ಪರಿಣಾಮ ಬಿದ್ದ ಮೇಲೆ ಗೊತ್ತಾಗುತ್ತೆ. ಆದ ಕಾರಣ ಜನರಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲರಿಗೂ ಅರಿವು ಮೂಡಿಸ್ಬೇಕು ಅನ್ನೋ ಒಂದು ಒಳ್ಳೆಯ ಒಂದು ಸದುದ್ದೇಶದಿಂದ ಈ ರೀತಿ ಒಂದು ಉತ್ತಮವಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಸುಮಾರು ಒಂದು ವಾರದಿಂದ ನಾವು ಪೊಲೀಸ್ ಇಲಾಖೆಯಿಂದ ನಮ್ಮ ಶ್ರೀಕಂಠಯ್ಯ ಸರ್ ಅವರು, ಡಿ ವೈ ಎಸ್ ಪಿ ಸಾಹೇಬರು, ಸಾರಿಗೆ ಇಲಾಖೆ KRPuram ಕಚೇರಿಯ ಎಲ್ಲ ಸಿಬ್ಬಂದಿಗಳು ಸುಮಾರು ಒಂದು ಹಾರ್ಡ್ ವರ್ಕ್ ಮಾಡಿ ಸುಮಾರು ಜನಗಳು ಸೇರಿ ಒಂದು ಅದ್ಧೂರಿಯಾಗಿ ಒಂದು ಯಶಸ್ವಿ ಆಗ್ಲಿಕ್ಕೆ ಒಂದು ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿದ್ದಾರೆ. ಹಾಗೂ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಜನ ಜನರಿಗೂ ಒಂದು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಪತ್ರಿಕಾ ಮಾಧ್ಯಮದ ಮುಖಾಂತರ ಆಗಿರ್ಬೋದು, ಟಿ ವಿ ಮುಖಾಂತರ ಮಾಧ್ಯಮದ ಮುಖಾಂತರ ಆಗಿರ್ಬೋದು, ಈ ಸಂದೇಶವನ್ನು ಎಲ್ಲರಿಗೂ ತಲುಪಿಸಿ ಒಳ್ಳೆಯ ರೀತಿಯಲ್ಲಿ ಸುರಕ್ಷತೆಗೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮೆಲ್ಲರ ಹತ್ರ ಮನವಿ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು ಸರ್?
ಈ ದಿನ ಪ್ರಾದೇಶಿಕ ಸಾರಿಗೆ ಕಚೇರಿ KRPuram police ಇಲಾಖೆ ಹೊಸಕೋಟೆ ಹಾಗೂ ಶಿಕ್ಷಣ ಇಲಾಖೆ ಹಾಗೂ ಇತರ ನಮ್ಮ ಡ್ರೈ ಸ್ಕೂಲ್ ಸಂಘದ ವತಿಯಿಂದ ಒಂದು ಜಾಥಾವನ್ನು ಹೊಸಕೋಟೆಯಲ್ಲಿ ಏರ್ಪಡಿಸಿದ್ವಿ. ಉದ್ದೇಶ ಅಂತಂದರೆ, ಇದು ಪ್ರತಿ ವರ್ಷದಂತೆ ಈ ವರ್ಷ ನಾವು ರಸ್ತೆ ಸುರಕ್ಷತಾ ಮಾಸವನ್ನು ಆಚರಿಸ್ತಾ ಇದ್ದೀವಿ. ಈ ನಾವು ಸಾಂಕೇತಿಕವಾಗಿ ಒಂದು ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಜಾಥಾ ಮಾಡಿದ್ವಿ. ಬಟ್ ಇದನ್ನು ನೀವು ಸಂದೇಶವನ್ನು ರಾಜ್ಯಾದ್ಯಂತ ದೇಶಾದ್ಯಂತ ತಲುಪಿಸೋ ಜವಾಬ್ದಾರಿ ಮಾಧ್ಯಮಗಳು ಇರ್ತದೆ. ತಾವು ಅದನ್ನು ದಯವಿಟ್ಟು ಮಾಡಬೇಕಂತ ಕೇಳ್ಕೊಳ್ತೀವಿ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಪ್ರತಿ ವರ್ಷ ನಮ್ಮ ಪ್ರಪಂಚದಲ್ಲಿ ಹೈಯೆಸ್ಟ್ ಸಾವು ನೋವುಗಳು ಅಪಘಾತದಿಂದ ಆಗ್ತಾ ಇರೋದು ಭಾರತ ದೇಶದಲ್ಲಿ. ಹಾಗೂ ಹೆಚ್ಚು ಕಡಿಮೆ ಒಂದೂವರೆ ಲಕ್ಷದಿಂದ ಒಂದು ಪಾಯಿಂಟ್ ಸಿಕ್ಸ್ ಲ್ಯಾಕ್ಸ್ವರೆಗೆ ಜನಗಳು ಸಾಯ್ತಾ ಇದ್ದಾರೆ. ಅದಕ್ಕೆ ನಾನು ಮೂರ್ನಾಲ್ಕು ಪಟ್ಟು ಜನಗಳು ಇಂಜುರೀಸ್ ಆಗ್ತಾ ಇದ್ದಾರೆ. ಇವನ್ನೆಲ್ಲ ತಪ್ಪಿಸಬೇಕಂತ ಭಾರತ ಸರ್ಕಾರ ಪ್ರತಿ ವರ್ಷ ಒಂದು ಇದು ಮಾಸಾಚರಣೆ ಮಾಡ್ತಾ ಇದೆ. ಈ ಆಮೇಲೆ ಏನು ಟಾರ್ಗೆಟ್ ಇಟ್ಕೊಂಡಿದ್ರೆ, ಪ್ರತಿ ವರ್ಷ ಟೆನ್ ಪರ್ಸೆಂಟ್ ಅಪಘಾತಗಳನ್ನ ಕಮ್ಮಿ ಮಾಡಬೇಕು ಅಂತ ಒಂದು ಧ್ಯೇಯ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಬೆಂಗಳೂರಿನಲ್ಲಿ ಎಷ್ಟೇ ನಾವು ಲಿಮಿಟೆಡ್ ಸ್ಟಾಫ್ ಇದ್ದೀವಿ ನಮ್ಮ ಸಾರಿಗೆ ಇಲಾಖೆಯಲ್ಲಿ ಮತ್ತು ಪೊಲೀಸ್ ಇಲಾಖೆಯಲ್ಲಿ. ಹಾಗಾಗಿ ಎನ್ಫೋರ್ಸ್ ಮಾಡೋಕ್ಕಾಗ್ತದೆ. ಇದಕ್ಕೆ ನಾವು ಈ ಆಟೋ ಇಂಜಿನ್ಸ್ ಎಲ್ಲ ಎನ್ಫೋರ್ಸ್ಮೆಂಟ್ ಅಂತ ಮಾಡ್ತಾ ಇದ್ದೀವಿ.
ಚಿರಂಜೀವಿ,
ಸೊ ಏನಾಗ್ತಾ ಇತ್ತು, ಮೊದಲು ನಮ್ಮ ಪೊಲೀಸ್ ಸಿಬ್ಬಂದಿ ಆಗಲಿ ನಮ್ಮವರಾಗಲಿ ಒಂದು ವಾಹನವನ್ನು ತಡೆದು ನಿಲ್ಲಿಸಿದಾಗ ಅವರು ಜಗಳ ಮಾಡೋಕ್ಕೆ ಪ್ರಯತ್ನ.
ಚಿರಂಜೀವಿ, ಚಿರಂಜೀವಿ, ನಾನು ಯಾಕೋ ಕಾಲ್ ಮಾಡಿದ್ ನಿಮಗೆ?
ಈಗ ಕ್ಯಾಮ್ರಾನೇ ಸೀಟ್ ಬೆಲ್ಟ್ ಇದ್ದಾರೆ, ಹೆಲ್ಮೆಟ್ ಹಾಕೊಳ್ತಾ ಇದ್ರೆ ಅಥವಾ ಓವರ್ ಸ್ಪೀಡ್ ಹೋಗ್ತಾ ಇದ್ರೆ, ಆಮೇಲೆ ಲೈನ್ ಕ್ರಾಸ್ ಮಾಡ್ತಾ ಇದ್ರೆ, ಅವೆಲ್ಲ ಆಟೋಮೆಟಿಕ್ ಆಗಿ ಅದು ತಗೊಂಡು ಕ್ಯಾಮ್ರಾ ನಿಮ್ಮ ಮನೆಗಳಿಗೆ ನೋಟಿಸ್ ಬರ್ತಾ ಇದೆ.
ಒಳ್ಳೆ ಕೆಲಸ.
ಮತ್ತು ಅದು ನಮ್ಮ ಅವರ ವೆಬ್ಸೈಟಲ್ಲಿ ಮತ್ತು ನಮ್ಮ ಒಂದು ಇದರಲ್ಲಿ ನಮ್ಮ ವಾಹನದ ಮುಂದಿನ ಯಾವುದೇ ಟ್ರಾನ್ಸಾಕ್ಷನ್ಗೆ ಬ್ಲ್ಯಾಕ್ ಮಾಡ್ತಾ ಇದ್ದಾರೆ. ಈಗ ಏನಾಗ್ತದೆ ಅಂದರೆ, ರೂರಲ್ ಸೈಡಲ್ಲಿ ಅದು ಅಷ್ಟು ಬಳಕೆಗೆ ಆಗ್ತಾ ಇಲ್ಲ. ಯಾಕಂದರೆ ಅಷ್ಟೊಂದು ಯಾವುದು ಆರ್ಟಿಫಿಷಿಯಲ್ ಕ್ಯಾಮ್ರಾಗಳು ಹಾಕಿಲ್ಲ. ಆಮೇಲೆ ನಮ್ಮಲ್ಲೂ ನಾವು ನಮ್ಮ ನಮ್ಮ ವಾಹನ ವಾಹನ ಸಾಫ್ಟ್ವೇರ್ ನೋಡಿದಾಗ ಸುಮಾರು ವೆಹಿಕಲ್ಗಳು, ಎಸ್ಪೆಷಲಿ ಟೂ ವೀಲರ್ಸು, ಕಾರ್ಗಳು ಹದಿನೈದು ವರ್ಷ ಆದಮೇಲೆ ರಿನ್ಯೂವಲ್ ಮಾಡ್ಕೊಳ್ತೀರಾ ಹಾಗೆ ಓಡಿಸ್ತಾ ಇರ್ತಾರೆ. ಬಟ್ ಅವಾಗ ಇನ್ಸೂರೆನ್ಸ್ ಇದ್ರೂ ರಿನ್ಯೂವಲ್ ಮಾಡ್ಕೊಂಡು ಓಡಿಸ್ತಾ ಇದ್ದಾಗ ಅವ್ರಿಗೆ ಅಪಘಾತ ಆದಾಗ ಯಾವುದೇ ಒಂದು ಕ್ಲೈಮ್ಸನ್ನು ಪಡೀಲಿಕ್ಕಾಗಲ್ಲ, ಮಾಲೀಕರ ಅದನ್ನು ಖರ್ಚನ್ನು ಭರಿಸ್ಬೇಕು. ಹಾಗಾಗಿ ನಾವುಗಳನ್ನು ಯಾವ್ಯಾವ ವೆಹಿಕಲ್ಗಳಿಗೆ ಅದು ರಿಜಿಸ್ಟ್ರೇಷನ್ ಮುಗಿದಿದೆ ಅಂತ ವಾಹನಗಳಿಗೆ ಪ್ರತಿ ಮೈ ತಿಂಗಳನ್ನು ನೋಟಿಸ್ಗಳನ್ನ ಕಳಿಸ್ತಾ ಇದ್ದೀವಿ. ಕೆಲವು ಆಮೇಲೆ ಮೆಸೇಜ್ಗಳು ಹೋಗ್ತಾ ಇದೆ. ಅವ್ರ ಮೊಬೈಲ್ ರಿಸೀವ್ ಹಾಕಿ ಎಕ್ಸ್ಪೈರ್ ಹಾಕಿರೋ ಮುಂಚೆನೇ ಮೆಸೇಜ್ ಹೋಗುತ್ತೆ. ಅದಾದ್ಮೇಲೆ ಮಾಡಿಸ್ಕೊ ಬರ ಬರ್ದೇ ಇದ್ದಾಗ ನಾವು ಒಂದು ನೋಟಿಸನ್ನು ಕಳಿಸ್ತಾ ಇದ್ದೀವಿ. ಈ ಒಂದು ಪ್ರಕ್ರಿಯೆಯನ್ನು ನಾವು ಚಾಲ್ತಿಯಲ್ಲಿ ಇಟ್ಟಿದ್ದೀವಿ. ಹಾಗೆ ಪಬ್ಲಿಕ್ ಸರ್ವಿಸ್ ವೆಹಿಕಲ್ಸ್ಗಳು, ಸ್ಕೂಲ್ ಬಸ್ಗಳು, ಅವರುಗಳಿಗೂ ಅದು ಮೆಸೇಜ್ ಹೋಗುತ್ತೆ. ಫಸ್ಟ್ ಒಂದು ತಿಂಗಳು ಮುಂಚೆನೇ ಹೋಗುತ್ತೆ, ನಿಮ್ಮದು ಎಫ್ ಸಿ ಮಾಡಿಸ್ಕೊಳ್ಳಿ ಅಂತ. ಅದಾದ ನಂತರ ಮಾಡಿಸ್ಕೊಳ್ತಾ ಇದ್ದಾಗ ನಾವು ನೋಟಿಸನ್ನು ಕಳಿಸ್ತಾ ಇದ್ದೀವಿ. ನಮ್ಮ ಇನ್ಸ್ಪೆಕ್ಟರ್ಗಳು ರಸ್ತೆಯಲ್ಲಿ ಎನ್ಫೋರ್ಸ್ಮೆಂಟ್ ಮಾಡಿ ಅದನ್ನ ಎಲ್ಲದಕ್ಕೂ ಕೇಸನ್ನು ಬುಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಇಲ್ಲಿ ಮಾಧ್ಯಮದ ನಾನು ಸಾರ್ವಜನಿಕರಲ್ಲಿ, ಶಾಲಾ ಬಸ್ ಮಾಲೀಕರಲ್ಲಿ, ವಾಹನ ಸ ಮಾಲೀಕರು ಏನು ವಿನಂತಿ ಮಾಡ್ಕೊಳ್ತೀನಿ ಅಂದ್ರೆ, ನಿಮ್ಮ ವಾಹನಗಳೆಲ್ಲ ಯಾವ್ಯಾವ ದಾಖಲೆ ಇದೆ ಬೈಕ್ಗಳಿಗೆ ಅಥವಾ ಕಾರ್ಗಳಿಗೆ ಬಂದಾಗ ಇನ್ಸೂರೆನ್ಸು, ರಿಜಿಸ್ಟ್ರೇಷನ್ನು, ವ್ಯಾಲಿಡಿಟಿ, ಎಮಿಷನ್ ಸರ್ಟಿಫಿಕೇಟ್ ಇವೆಲ್ಲ ನೀವು ಕಂಪಲ್ಸರಿ ನೀವು ಡಿ ಎಲ್ಗಳನ್ನ ಎಕ್ಸ್ಪೈರ್ ಆಗೋದಕ್ಕೆ ಮುಂಚೆ ಮಾಡ್ಕೋಬೇಕಾಗುತ್ತೆ. ಟ್ರಾನ್ಸ್ಪೋರ್ಟ್ ವೆಹಿಕಲ್ ಬಂದಾಗ ಪರ್ಮಿಟ್ ಅಂತ ಒಂದು ಎಕ್ಸ್ಟ್ರಾ ಬರ್ತದೆ, ಎಫ್ ಸಿ ಅಂತ ಒಂದು ಎಕ್ಸ್ಟ್ರಾ ಬರ್ತದೆ. ಹೊಸ ವಾಹನಗಳಿಗೆ ಎಂಟು ವರ್ಷದವರೆಗೆ ಎರಡು ವರ್ಷಕ್ಕೆ ಎಫ್ ಸಿ ಕೊಡ್ತೀವಿ, ಆಮೇಲೆ ಒಂದೊಂದು ವರ್ಷಕ್ಕೆ ಒಂದ್ಸಲ ಕೊಡ್ತೀವಿ. ಹಾಗಾಗಿ ತಾವು ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ಎಲ್ಲ ಮಾಲೀಕರುಗಳಿಗೆ ಈ ಸಂದೇಶ ಸಾರಿ ಅವ್ರ ರಸ್ತೆಯಲ್ಲಿ ಸುರಕ್ಷಿಸಿಕೊಂಡು ಅಪಘಾತ ಆದಂಗೆ ನಡ್ಸ್ಕೊಳಕ್ ಹೋಗಿ ಮಾಡಬೇಕು. ಅಪಘಾತ ಆದಾಗ ಅಟ್ಲೀಸ್ಟ್ ಅವ್ರಿಗೆ ಕ್ಲೈಮ್ಸ್ ಸಿಗಬೇಕು. ಯಾಕಂದ್ರೆ ಒಂದ್ಸಲಿ ಅಪಘಾತ ಆದಾಗ ಸುಮಾರು ಲಕ್ಷಾಂತರ ಅವ್ರ ಕ್ಲೈಮ್ಸ್ ಸಿಕ್ಕಿದಾಗ ಅವರು ಇರಬರ ಆಸ್ತಿನೆಲ್ಲ ಕೊಟ್ಟು ಮಾರ್ಕೊಂಡಾಗ ಅವ್ರ ಮುಂದೆ ಅವರ ಫ್ಯಾಮಿಲಿಯವರು ಆ ಕಷ್ಟಪಡ್ಬೇಕಾಗುತ್ತೆ. ಇದು ಆಮೇಲೆ ಇನ್ನೊಂದೇನಂದ್ರೆ ಹೆಲ್ಮೆಟ್ ಹಾಕೋತಾರೆ, ಸ್ಟ್ರಿಪ್ ಹಾಕೋದು. ಹೆಲ್ಮೆಟ್ ಹಾಕೊಳ್ಳೋದು ಉದ್ದೇಶ ಏನಂದ್ರೆ ಬಿದ್ದಾಗ ತಲೆನೋವು ಹಾಗೆ ಪೆಟ್ಟಾಗ್ದಿರುತ್ತೆ. ಬಟ್ ಸ್ಟ್ರಿಪ್ ಹಾಕಿದಾಗ ಅದು ತಲೆ ಮೇಲೆ ಇರ್ತದೆ. ಸ್ಟ್ರಿಪ್ ಇಲ್ದಾರೆ ಫಸ್ಟ್ ಹೆಲ್ಮೆಟ್ ದೂರ ಉಪಯೋಗುತ್ತೆ, ಇವ್ರ ತಲೆಗೆ ಪೆಟ್ಟಾಗುತ್ತೆ. ಕೆಲವು ಕಾರಲ್ಲಿ ಈಗ ಏನಾಗಿದೆ, ಹೊಸ ಗಾಡಿಗಳಲ್ಲಿ ಅದು ಏಯ್ಟಿ ಕಿಲೋಮೀಟರ್ ಸ್ಪೀಡು ಅಥವಾ ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡು ಅಂದ್ರೆ ಬೀಪ್ ಸೌಂಡ್, ಅದನ್ನ ಅವಾಯ್ಡ್ ಮಾಡೋಕ್ಕೆ ಅದಕ್ಕೆ ಹುಕ್ಕಿಗೆ ಒಂದು ಸಿಗಿಸಿ ಡಮ್ಮಿ ಹುಕ್ ಸಿಗಿಸಿರ್ತಾರೆ.
ಅದೇ ಗಾಡಿ ಹಿಂಗ್ ಹಾಕೊಂಡ್ಬಿಡ್ಬೇಕು, ಮಗಳು ಕೂಡ ತಾನೆ ಎಲ್ಲ ಹಾಕ್ಬಿಡ್ತಾನೆ. ಇದೇನೈತೆ
ಬಟ್ ಅದನ್ನ ಮೊದಲು ತಪ್ಸ್ಕೊತಾ ಇದ್ರು, ಈಗ ತಪ್ಸ್ಕೊಳ್ಳಿಕ್ಕಾಗಲ್ಲ. ಆರ್ಟಿಫಿಷಿಯಲ್ ಕ್ಯಾಮ್ರಾ ಬಂದ ಮೇಲೆ ಅವನ್ನೆಲ್ಲ ಪೊಲೀಸ್ ಇಲಾಖೆ, ನಮ್ಮ ಇಲಾಖೆ ಎಲ್ಲ.
ಎಲ್ಲ ಎಲ್ಲ ತಿಂತಾರೆ.
ಈಗ ಟೂ ವೀಲರಲ್ಲಿ ಮಕ್ಕಳು ಒಂದಿನ ನಾಲ್ಕನೇ ವರ್ಷದವರೆಗೆ, ಮೂರ ಐದು ವರ್ಷದವರೆಗೆ ಹೋಗ್ಬೇಕಾದ್ರೆ ಅವರು ಮೊದಲೆಲ್ಲ ಬೈಕಲ್ಲಿ ಹಿಂದಗಡೆ ಕೂಡಿಸ್ಕೊಂಡು ಮುಂದೆ ಕೂಡಿಸ್ಕೊಂಡು ಹೋಗ್ತಾ ಇದ್ರು. ಮಕ್ಕಳದು ಬಿದ್ದಾಗ ಅವರು ಸೂಕ್ಷ್ಮವಾಗಿರ್ತಾರೆ ಅವ್ರ ಅಂಗಾಂಗ, ಅದಕ್ಕೆ ಜಾಸ್ತಿ ಪೆಟ್ಟಾಗ್ಬಾರ್ದಂತ ಆ, ಸ- ಕೇಂದ್ರ ಸರ್ಕಾರ ಸೇಫ್ಟಿ ಹಾರ್ನೆಸ್ ಅಂತ ಒಂದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ನಮ್ಮ ಕೆ ಆರ್ ನಗರ ವ್ಯಾಪ್ತಿ ಇರೋ ಎಲ್ಲಾ ಡ್ರೈವಿಂಗ್ ಸ್ಕೂಲ್ ಅದನ್ನ ಡಿಸ್ಪ್ಲೇ ಇಟ್ಟಿದ್ದೀವಿ. ಆಮೇಲೆ ನಾವು ಒಂದು ಹೊಸಕೋಟೆನಲ್ಲಿ ಬಿ ಅವ್ರ ಸಾಹೇಬ್ ಎಲ್ಲ ಸ್ಕೂಲ್ ಅವರ ಪ್ರಿನ್ಸಿಪಲ್ಸ್ಗಳಿಗೆ ಅವರೆಲ್ಲ ಒಂದು ಮೀಟಿಂಗ್ ಮಾಡೋದ್ರೆಲ್ಲ ಡಿಸ್ಪ್ಲೇ ಮಾಡಿ ಅವರಿಗೆಲ್ಲ ಮನವರಿಕೆ ಮಾಡಿ ಕೊಟ್ಟಿದ್ದೀವಿ. ಆ ಎಲ್ಲ ಸ್ಕೂಲ್ ಅವರು ನಮ್ಮ ಅದನ್ನ ಡಿಸ್ಪ್ಲೇ ಮಾಡ್ತಾರೆ. ನಮ್ಮ ಸಿಬ್ಬಂದಿ ಅವರ ಇನ್ಸ್ಪೆಕ್ಟ್ ಮಾಡ್ತಾ ಪ್ರತಿ ಶಾಲೆಗೆ ಹೋಗಿ ಅದನ್ನ ಡಿಸ್ಪ್ಲೇ ಮಾಡಿ ಅವ್ರಿಗೆ ಒಂದು ಗಮನ ತರ್ತಾರೆ. ಅದು ಆನ್ಲೈನ್ ಸಿಗುತ್ತೆ. ನೀವು ಅಲ್ಲಿ ಇಲ್ಲಿ ಹೋಗಿ ತರಬೇಕಂದ್ರೆ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಅಷ್ಟೇ ಇದೆ ವ್ಯಾಲ್ಯೂ. ಅದನ್ನ ಹಾಕೊಂಡು ನೀವು ಮಕ್ಕಳನ್ನ ಕೂರಿಸ್ಕೊಂಡು ಈಗ ಶಾಲೆಗೆ ಬಿಡೋದು, ಕರ್ಕೊಂಬರೋದು ಅಥವಾ ಮಾರ್ಕೆಟ್ಗೆ ಹೋಗ್ಬೇಕು ಹಾಕೊಂಡು ಹೋಗ್ಬೋದು ಅಂತ ಈ ಮೂಲಕ ವಿನಂತಿಸ್ಕೊಳ್ತೀನಿ. Thank you.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.